ಹಾಯ್, ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ನಾಲ್ಕು ಇಪ್ಪತ್ತಾಗಿದೆ, ನೋಡ್ತಾ ಇರ್ಬೋದು. ಇವಾಗ ಮನೆ ಹತ್ರ ಟೀ ಒಯ್ಬೇಕು, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ. ಮತ್ತು ಸಿಂಪಲಾಗಿ ಇವತ್ತು ಪೂಜೆ ಮಾಡಿದ್ದೀನಿ. ಅಂದರೆ ನಾಳೆ ಶುಕ್ರವಾರ ಅಲ್ಲ, ಎಲ್ಲ ತೊಳೆದು ಮಾಡೋದಕ್ಕೆ ಬರುತ್ತೆ. ಇವಾಗ ಹಾಗೆ ಮಾಡೋಣ ಅಂತ. ಹಾಗೆ ಇವತ್ತು ಅಲ್ಲಿ ಟೀ ಕೊಡೋಕೆ ಹೋಗ್ತಾ ಇದ್ದೀನಲ್ಲ, ಹಾಗೆ ವಡೆ ಮಾಡ್ಕೊಂಡು ಹೋಗೋಣ ಅಂತ ಅನ್ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಹೆಚ್ಚಿಬಿಟ್ಟು ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ. ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಹಿಟ್ಟೆಲ್ಲ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಟ್ಟನ್ನು ಫಸ್ಟೇ ಕಲಸಿ ಇಟ್ಬಿಟ್ಟಿದ್ದೆ ನಾನು, ಅಂದರೆ ಸ್ವಲ್ಪ ನೆನ್ಕೊಳ್ಳಿ ಅಂತ, ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅಂದರೆ ಪಕೋಡ ಥರ ಮಾಡೋಣ ಅಂತ. ಇವಾಗ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ, ಸೈಡ್ಗೆ ಒಂದು ತಟ್ಟೆ ಕೂಡ ಇಟ್ಕೊಂಡಿದ್ದೀನಿ ಹಾಕೋಕ್ಕೆ ಅಂತ. ಯಾವಾಗಲೂ ಮಾಡ್ಕೊಂಡು ಹೋಗಲ್ಲ ನಾನು, ಯಾವಾಗಾದರೂ ಒಂದು ಟೈಮು ತುಂಬ ಕೋಲ್ಡ್ ವಾತಾವರಣ ಇದ್ದಾಗ, ತಣ್ಣಗೇನಾದರೂ ಇದ್ದಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ಆವಾಗ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಟೀ ಅಷ್ಟು ಟೀ ಮತ್ತು ಬಿಸ್ಕೆಟ್ ಅಷ್ಟೇ ನಾನು ಡೈಲಿ ಒಯ್ತಾ ಇರ್ತೀನಿ. ಅದು ಬಿಟ್ಟರೆ ಇನ್ನು ಬೇರೆ ಮತ್ತಿನ್ನೇನು ಡೈಲಿ ಮಾಡೋಕ್ಕೋಗಲ್ಲ, ಯಾವಾಗಾದರೂ ಒಂದೊಂದು ಟೈಮ್ ಮಾಡ್ತಾಯಿರ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಕಲಸಿ ನೀಟಾಗಿ ಅದನ್ನು ಬಿಡಬೇಕು. ಇಲ್ಲಿ ಟ್ರೈಪೋಡ್ ಇಲ್ಲದೆ ಇರೋದ್ರಿಂದ ಈ ಥರ ಆಗಿದೆ, ಕತ್ಲು ಕತ್ಲು ಥರ. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋ ನೋಡಿ. ಟ್ರೈಪೋಡು ಮುರಿದೋಗ್ಬಿಟ್ಟಿದೆ, ತುಂಬ ಸಲ ಹೇಳಿದ್ದೀನಲ್ವ ವಿಡಿಯೋದಲ್ಲಿ. ಟ್ರೈಪೋಡ್ ಇಲ್ಲದೆ ಇರೋದಕ್ಕೋಸ್ಕರ ಯಾವುದನ್ನು ಸರಿಯಾಗಿ ವಿಡಿಯೋ ಮಾಡಿ ತೋರ್ಸೋಕ್ಕಾಗ್ತಾಯಿಲ್ಲ ನನಗೆ. ನೋಡೋಣ, ಸಾಧ್ಯ ಆದರೆ ಅದನ್ನು ಸರಿ ಮಾಡೋಕ್ಕೆ ಪ್ರಯತ್ನ ಪಡುವ, ಇಲ್ಲ ಅಂತಂದರೆ ಬೇರೆದೇ ತೊಗೋಬೇಕಾಗತ್ತೆ. ಸದ್ಯ ನಾನಿರೋ ಪರಿಸ್ಥಿತೀಲಿ ಬೇರೆ ತೊಗೊಳಕ್ಕೆ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಬೇಕಾದರೆ ಅದನ್ನೇ ಸರಿ ಮಾಡಿಕೊಂಡು ಇಟ್ಕೋಬೇಕು ಅಷ್ಟೇ. ನೋಡೋಣ, ಮೊಬೈಲ್ ಇಡೋಕ್ಕೆ ಬರುತ್ತೋ ಇಲ್ಲೋ ಅಂತ ನೋಡಿ ರಿಪೇರಿ ಮಾಡಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಬಿಡ್ತಾಯಿದ್ದೀನಿ ವಡೆನ, ನೋಡ್ತಾ ಇರ್ಬೋದು. ತುಂಬ ಬೇಗನೆ ಆಗೋಯಿತು. ಅಂದರೆ ಅಲ್ಲಿ ಮೂರು ಜನ ಅಷ್ಟೇ ಕೆಲಸ ಮಾಡ್ತಾಯಿದ್ದಿದ್ದು, ನನ್ನ ಹಸ್ಬೆಂಡನ್ನ ಸೇರಿಸಿ. ಅದಕ್ಕೋಸ್ಕರ ಮೂರು ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಂಡು ಹೋಗಿದ್ದೆ ನಾನು, ಜಾಸ್ತಿ ಏನೂ ಮಾಡ್ಕೊಂಡು ಹೋಗಿರಲಿಲ್ಲ. ಇನ್ನೊಂದೇನು ಅಂತಂದರೆ, ಕೈ ನಾನೇನಾದರೂ ಅಡುಗೆ ಮಾಡ್ತಾಯಿದ್ದೆ ಅಂತಂದರೆ ನನ್ನ ಮೈಂಡಲ್ಲಿ ಇಷ್ಟು ಜನ ಇತ್ತು ಅಂತಂದರೆ ಅಷ್ಟು ಜನಕ್ಕೆ ಕರೆಕ್ಟಾಗುವಷ್ಟು ಅಡುಗೆದು ಅಳತೆ ಗೊತ್ತಾಗ್ಬಿಡತ್ತೆ ನನಗೆ. ಸ್ವಲ್ಪ ಜಾಸ್ತಿನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಮ್ಮಿನೂ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಡತ್ತೆ. ಯಾವಾಗಲೂ ಅಷ್ಟೇ ತುಂಬ ಸಲ ಅಂದ್ಕೊಳ್ತಾ ಇರ್ತೀನಿ, ಸ್ವಲ್ಪ ಜಾಸ್ತಿನೇ ಮಾಡೋಣ, ಮಿಕ್ಕಿದ್ರೆ ಇರುತ್ತೆ, ಊಟ ಮಾಡ್ಕೋಬೋದು ಅಂತ. ಬಟ್ ನನ್ನ ಕೈ ಸರಿಯಾಗಿ ಕುತ್ಕೊಂಡ್ಬಿಟ್ಟಿದೆ. ನನ್ನ ಮೈಂಡಲ್ಲಿ ಏನು ಅಂದ್ಕೊಳ್ತೀನೋ, ಎಷ್ಟು ಜನ ಇದ್ದಾರೆ, ಇಷ್ಟು ಹಾಕಬೇಕು ಅಂತ, ಅದು ಅಷ್ಟಕ್ಕೇ ಸರಿಯಾಗಿ ಹೋಗ್ಬಿಟ್ಟಿರತ್ತೆ.
ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಆಯಿತು. ಡಬ್ಬಿಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೊರಡೋದು. ಟೀ ಕೂಡ ಇಟ್ಟಿದ್ದೀನಿ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹೊರಟಿದ್ದೀನಿ ಈಗ. ತೋರಿಸ್ತೀನಿ ನಿಮಗೂ. ನೋಡಿ, ಬ್ಯಾಗಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ, ಆಯಿತಾ? ಒಂದು ದಿನದ ವಿಡಿಯೋನ ಪೂರ್ತಿ ಮಾಡೋಕ್ಕೆ ಆಗಲ್ಲ. ಅಂದರೆ ಏನನ್ನಾದರೂ ಕೆಲಸ ಮಾಡ್ಕೊತ ಒಂದು ವಿಡಿಯೋ ಮಾಡೋದು ಮರ್ತೋಗಿರ್ತೀನಿ, ಇನ್ನೊಂದು ವಿಡಿಯೋ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋ ಥರ ಆಗುತ್ತೆ. ಅದಕ್ಕೋಸ್ಕರ ಅರ್ಧ ಅರ್ಧ ವಿಡಿಯೋ ಆಗಿಬಿಡತ್ತೆ. ಇವಾಗ ನಿನ್ನೆ ವಿಡಿಯೋನ ಇವತ್ತು ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಚಿಕನ್ ತೊಗೊಂಡು ಬಂದಿದ್ದೀವಿ, ಅದನ್ನು ಕಬಾಬ್ ಮಾಡೋಣ ಅಂತ. ಅಂದರೆ ತುಂಬ ದಿವಸ ಆಗಿತ್ತು ತಿಂದಿಲ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ.
ನೋಡಿ, ಚಿಕನ್ ತೊಗೊಂಡಿದ್ದೀನಿ. ಇದು ಬಂದು ಅರ್ಧ ಕೆ ಜಿ ಇದೆ. ಇದಕ್ಕೆ ಇವಾಗ ಹಾಕಬೇಕು ಖಾರದ ಪುಡಿ,
ಸ್ವಲ್ಪ ಅರಶಿನದ ಪುಡಿ, ಕಬಾಬ್ ಪೌಡ್ರು ಹಾಕ್ಕೊಂಡ್ರು ಚೆನ್ನಾಗಾಗತ್ತೆ. ಕಬಾಬ್ ಪೌಡ್ರು ಇಲ್ಲ ಅಂತಂದರೆ ಕಬಾಬ್ ಪೌಡ್ರದ್ದೇ ಅವಶ್ಯಕತೆ ಏನಿಲ್ಲ, ಹೀಗೂ ಮಾಡ್ಕೊಬೋದು, ತುಂಬ ಚೆನ್ನಾಗಾಗತ್ತೆ. ಬೇಕಾದರೆ ನಾನು ನಿಮಗೆ ತೋರಿಸ್ತೀನಿ. ಖಾರದ ಪುಡಿ ಮತ್ತು ಅರಶಿನದ ಪುಡಿ, ಉಪ್ಪು, ಈ ಮೂರನ್ನಷ್ಟೇ ಹಾಕಿದ್ದೀನಿ ನಾನು. ಇಷ್ಟು ಹಾಕಿ ಮಾಡಿದ್ರು ತುಂಬ ಚೆನ್ನಾಗಾಗತ್ತೆ, ಸಿಂಪಲಾಗಿ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದಕ್ಕೆ ಕಬಾಬ್ ಪೌಡ್ರೇ ಹಾಕಬೇಕು, ಮೊಟ್ಟೆನೇ ಹಾಕಬೇಕು, ಅದನ್ನೇ ಹಾಕಬೇಕು, ಇದನ್ನೇ ಹಾಕಬೇಕು ಅಂತಲ್ಲ. ಉಪ್ಪು, ಹುಳಿ, ಖಾರ ಮೂರು ಕರೆಕ್ಟಾಗಿದ್ದರೆ ಹೆಂಗೆ ಬೇಕಾದರೂ ಮಾಡ್ಬೋದು. ನೋಡಿ, ಮೂರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡಬೇಕು ಅದನ್ನು. ಮತ್ತು ನೀರೇನೂ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಯಾಕಂದರೆ ಚಿಕನ್ನೇ ನೀರು ಬಿಟ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ನೀಟಾಗಿ ಈ ಥರ ಕಲಸಿ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ತೆಗೆದಿಟ್ಟರೆ ಸಾಕಾಗುತ್ತೆ. ಅಂದರೆ ಚೆನ್ನಾಗಿ ಅದಕ್ಕೆ ಉಪ್ಪೆಲ್ಲ ಹತ್ಕೊಬೇಕಲ್ಲ, ಅದಕ್ಕೆ ಒಂದು ಹದಿನೈದು ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಾಗುತ್ತೆ. ಅಷ್ಟರೊಳಗಡೆ ಅನ್ನಕ್ಕಿಟ್ಟರೆ ಅನ್ನ ಆಗುತ್ತೆ. ಮಧ್ಯಾಹ್ನದ್ದೇ ಮೂಲಂಗಿ ಸಾಂಬಾರಿದೆ, ಅದಕ್ಕೇ ಹಾಕ್ಕೊಂಡು ಊಟ ಮಾಡಿದ್ರೆ ಆಯ್ತು ಇವತ್ತು. ಆಮೇಲೆ ಸಿಗ್ತೀನಿ ನಿಮಗೆ.
ಬೇಗ ಬೇಗ ಹಾಕು. ಒಂದು ಅರ್ಧ ಹಾಕಿದ್ರೆ ನೆಕ್ಸ್ಟ್ ಒಂದು ಅರ್ಧ ಹಾಕ್ಬೋದು. ಹ್ಮ್, ಸಾಕು.
ಸಿಡ್ದು ಬಿಡ್ಬೇವು ಅಂತ ನಾನು.
ಸಾಕು ಬಿಡಪ್ಪಿ. ನೆಕ್ಸ್ಟ್ ತಕೊಳ್ಳೋಣ.
ಹ್ಞೂ ಹ್ಞೂ
ಹ್ಞೂ ಒಂದು ಜಾಲಿ ತರ್ತೀನಿ.
ಹಾಡು ಜಾಲರಿ ಥರದ್ದು ಇಲ್ಲ ಇಲ್ಲ ಅಂತ ಎಷ್ಟು ಸಲ ಹೇಳ್ಬೇಕು? ಏನು ಮಾಡಕತ್ತೀವಿ?
ಚಿಕನ್ ಕಬಾಬು.
ಹ್ಞೂ ಹಾಡು ಹೇಳ್ತಿದ್ದಲ್ಲ, ಹೇಳು ಇವಾಗ.
ಹ್ಞೂ
ಹೇಳಪ್ಪೆ.
ಅಪ್ಪಿಯ ಫುಲ್ ಡ್ರೈ ಆತ, ಅದು ತೆಗಿಯಾಕ ಚಮಚ ಎಲ್ಲ ಐತಿ.
ಕಣ್ಣ ನೀರು ಜಾರಿ ಹೋಯ್ತು ನಿನ್ನ ಕಾಣದೆ.
ಈ ಶುಕ್ರವಾರ ತಾನೆ ಆರಾಮಾಗಿ ಮನ್ಯಾಗ ಇರ್ಬೇಕಾಗಿತ್ತು ತಾನೆ?
ಹ್ಞೂ
ಇಷ್ಟೊತ್ತ ಬಂದು
ಯಾಕೆ ಹೋಗಿದ್ದಿ
ನನ್ನ ಮನೆ ಕೆಲಸ ಅಲ್ಲ.
ಮತ್ತೆ? ಏ ಅದೇ ತಗೊಳಪ್ಪ ಯಪ್ಪಿ.
ಯಾವ್ದು ಇದ?
ಹ್ಞೂ
ಅದೇನೋ ಫುಲ್ ಇದು ಮಾಡ್ಬೇಕು, ಮಡ್ಚಾಕ್ಬೇಕು.
ಎದನ್ನು ಮಾಡ್ಬೇಕು?
ನಾನು ಇವತ್ತು ಶುಕ್ರವಾರ ಸ್ನಾನ ಮಾಡಿಲ್ಲ, ಬರೋದು ಲೇಟ್ ಆಯ್ತು. ಇವತ್ತು ಬೇಗ ಬಿಡ್ಬೇಕಂದ್ರು ಅಷ್ಟೊತ್ತೇ ಆಯ್ತು. ಹೌದು, ಫ್ರಂಟ್ ಎಲಿವೇಶನ್ ತೋರಿಸಿದೆ ಜನಕ್ಕೆ, ಫುಲ್ ರೆಡಿ ಆದ್ಮೇಲೆ ತೋರಿಸಂತ.
ಹ್ಞೂ
ಅದಕ್ಕೆ ನಾನು ಲೇಬರ್ ಅಂತ ನಾನು ಮಾಡಿಲ್ಲ, ಬೇರೆಯವ್ರು ಮಾಡ್ಯಾರ, ನಾನು ಮಂದಿ ಕೊಟ್ಟೀನಿ ಅಂತ.
ತೋರಿಸಿ ನೀ ಕೆಲಸ ಮಾಡೋದು.
ಹ್ಞೂ ಅದಕ್ಕೆ
ಹ್ಞೂ
ಇವತ್ತು ನಿಮ್ಮ ತಮ್ಮ ಬಂದಿದ್ನಲ್ಲವ ಅಣ್ಣ, ಅವನು ಸ್ವಚ್ಛ ಹೇಳ್ದ, ನೀ ಮಾಡ್ದೇನ ಅಣ್ಣ, ನೀ ಮಾಡ್ದೆ ನೀ ಮಾಡ್ದೇನ, ಅದಕ್ಕೆ ನಾ ಮಾಡಿಲ್ಲಪ್ಪ ಅಂತ ಅಂದೆ.
ಹ್ಞೂ
ಅವ್ನು ಬಿಟ್ಟು ನಾನು ಏಳು ವರ್ಷ, ಅಯ್ಯೋ ಆರು ವರ್ಷ ಆತು.
ಹ್ಞೂ
ಅದಕ್ಕೆ ಇನ್ನು ಲೇಬರ್ ಆಗಿ ಕೆಲಸ ಮಾಡಕತ್ತೆ ನಮ್ಮ ಅಣ್ಣ, ಏನು ಮಾಡಕ್ಕೆ ಬರಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದ ಅವನು. ನೋಡಿ ಸಿಮೆಂಟ್ ಧೂಳು ತಲೆ ಅಡ್ಕೊಂಡು ಈಗ ಬೇಗ ಉಣ್ಬೇಕು ಅನಿಸ್ತತಿ. ರಾತ್ರಿ ಎಲ್ಲ ನಿದ್ದೆ ಮಾಡಂಗಿಲ್ಲ, ನಿದ್ದಿನ ಬರ್ಲ ಕಣೆ.
ಹ್ಞೂ ಯಾಕೆ?
ಹ್ಞೂ ನಮ್ಮ ಮನ್ಯಾಗ ಇಲ್ಲಿ ಬೇರೆ ಹಂಗ ಅಲ್ಲ, ಇಲ್ಲಿದೊಂದು ಹಾಗೆ ಬಂದು ಬಂದು ಕೈಗೆ ಬರ್ತಾವೆ.
ಚಿಂತೆ. ಹಾಂ ಹ್ಞೂ
ಚೆನ್ನಾಗಿ ಸ್ಮೆಲ್ ಬರಕತ್ತ ಕಣೆ, ತೋರ್ಸು.
ಹಂಗೆ ತೋರ್ಸೋದಲ್ಲ,
ಕಾಣಲ್ಲ
ಬ್ಯಾಕ್ ಕ್ಯಾಮ್ರಾದಿಂದ.
ಪಾಪ, ಕಾಣಲ್ಲ ಇಲ್ಲಿ.
ಲೈಟಾಗಿ ಕಾಣಕತ್ತೈತಿ.
ತೆಗಿಲಾ?
ಹ್ಞೂ
ತಟ್ಟಿಲ್ಲ.
ಎಣ್ಣೆ.
ಈಗ ಟೇಸ್ಟ್ ನೋಡ್ಬೇಕಲ್ಲ, ಬಿಸಿ ಬೇರೆ ಇದಾವು.
ನೋಡು, ಆರಿರೋದು ಯಾವುದಿದ್ರು ನೋಡು.
ಸಿಮೆಂಟ್ ಮುಟ್ಟಿರ್ತಾವಲ್ಲ ಪೇ ಕೈ
ಉರಿತಾವಲ್ಲ.
ಬಿಸಿ ಐತಿ.
ಚೆನ್ನಾಗೈತೆ. ಹಂಗೈತಿ.
ಹ್ಞೂ
ನಾವು ಮಾಡಿದ್ದು ನಾನೇ ಟೇಸ್ಟ್ ಹೇಳ್ಬಾರ್ದು, ನೀನು ಹೇಳ್ಬೇಕು.
ಚೆನ್ನಾಗೈತೆ.
ನಿಜ ಹೇಳು.
ಇಲ್ಲ, ಮೂಲಂಗಿ ಬೇಳೆ ಸಾಂಬಾರು, ಚಿಕನ್ ಕಬಾಬು. ಬೆಳಗ್ಗೆ ಮೀನು ತಗೊಂಡಿಲ್ಲ ನಂಗೆ, ಅಲ್ಲಿ ತೊಳೆ ಪೇಸನ್ಸ್ ಇದ್ದಿದ್ದಿಲ್ಲ ಅಂತ ಹಂಗೆ ಸುಮ್ಮನೆ ಹೋಗಿದ್ದ.
ಹ್ಞೂ ಹ್ಞೂ
ಈ ಶುಕ್ರವಾರ ನಮ್ಮೂರ ಸಂತಿ ಬೇಗ ಬರ್ಬೇಕಂತ ಮಾಡಿದ್ವಿ, ಆದರೂ ಇವತ್ತು ಲೇಟ್ ಆತು. ಯಾರು ಬಂದಿದ್ದಿಲ್ಲ, ನಾನು ನನ್ನ ಗೆಳೆಯ ಇಬ್ಬರೇ ಮಾಡಿದ್ದು.
ತಿನ್ನು.